ಎಲ್ಲರಿಗೂ ನಮಸ್ಕಾರ. ಮಾನ್ಯ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರು ಇವತ್ತು ನಮ್ಮೊಂದಿಗೆ ಇರ್ತಕ್ಕಂಥದ್ದೇ ಒಂದು ವಿಶೇಷ ಸಂದರ್ಭ ಹಾಗೂ ನಮ್ಗೆಲ್ಲರಿಗೂ ಒಂದು ಭಾಗ್ಯ. ಯಾಕಂದ್ರೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪರವಾಗಿ ಇಲ್ಲಿ ಎಲ್ಲ ಕಾಲೇಜ್ಗಳು, ಬೀದರ್ ಜಿಲ್ಲೆಯ ಎಲ್ಲ ಕಾಲೇಜ್ಗಳು ಈ ಒಂದು ಅಭಿಯಾನವನ್ನ ಪ್ರಾರಂಭಿಸಬೇಕಾದ್ರೆ ಸಂತೋಷ್ ಲಾಡ್ ಅವರು ಹಲವಾರು ತಿಂಗಳುಗಳಿಂದ ನನ್ನ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಅವರು ನನ್ಕಿನ್ನ ಮೋರ್ ಪೆಸಿಮಿಸ್ಟ್ ಇದ್ರು. ಈ ದೇಶದ ಯುವಜನತೆ ಯಾವ ಕಡೆ ಹೋಗ್ತಾ ಇದೆ, ನಮ್ಮ ಯುವಕರಿಗೆ ಏನಾಗ್ತಾ ಇದೆ ಅನ್ನೋದು ದೊಡ್ಡ ಚಿಂತೆ ಆಗಿದೆ. ಅದ್ರ ಬಗ್ಗೆ ಸಂತೋಷ್ ಲಾಡ್ ಅವರ ಒಂದು ಫೌಂಡೇಶನ್ ಏನಿದೆ ಅದರಿಂದನೂ ಕೂಡ ಇದಕ್ಕೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು. ಅಂತ ವ್ಯಕ್ತಿ ನಮ್ಮ ಮುಂದೆ ಇರೋದು ಹಾಗೂ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ಮತ್ತು ನಮ್ಮ ಸೆನೆಟ್ ಸಿಂಡಿಕೇಟ್ ಮೆಂಬರ್ಸ್ ಅವರ ಪ್ರೆಸೆನ್ಸ್ ಅನ್ನ ರೆಕಗ್ನೈಸ್ ಮಾಡಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ 1500 ಕಾಲೇಜುಗಳಿಗೂ ಅಧಿಕ ಸಂಸ್ಥೆಗಳನ್ನು ಹೊಂದಿದೆ. ಬೀದರ್ ಜಿಲ್ಲೆಯಲ್ಲಿ ಅತ್ಯಧಿಕ ಕಾಲೇಜ್ಗಳಿದೆ. There are so many nursing colleges, medical college, dental college, Ayurvedic college, pharmacy college, all the constituent physiotherapy and allied sciences colleges are there. We are very happy that this part of the Karnataka is being educated by these institutions which government cannot alone do it. ಆದರೆ ನಮ್ಮ ಧ್ಯೇಯ Rajiv Gandhi University, vision and mission of the university is to educate every youth to serve the society. ಸೇವೆಯೇ ನಮ್ಮ ಧರ್ಮ, ಕಾಯಕವೇ ನಮ್ಮ ಒಂದು ದೊಡ್ಡ ಕಲ್ಪನೆ. ಕಾಯಕದಿಂದ ನಮ್ಮ ಸೇವೆಯಿಂದ ಜನರನ್ನ ರೀಚ್ ಆಗಬೇಕು ಅನ್ನೋದು ಒಂದು ಧ್ಯೇಯ ಇದೆ. ಹಾಗಾಗಿ ಈ ಸಂಸ್ಥೆಯಡಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉತ್ತಮ ವೈದ್ಯಕೀಯ ಶಿಕ್ಷಣ, ಅರೆ ವೈದ್ಯಕೀಯ ಶಿಕ್ಷಣ ಮತ್ತು ಇತರ ವೈದ್ಯಕೀಯ ಶಿಕ್ಷಣವನ್ನ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಈಗಾಗಲೇ ಕೊಡ್ತಾ ಇದೆ. ಆದ್ರೆ last few years, if you look at the statistics and the problems that students and teachers are facing, this is a universal thing. All over the world this problem exists. ನಮ್ಮ ಸಚಿವರು ಬಹಳ ಚೆನ್ನಾಗಿ ಹೇಳಿದ್ರು. ಹಾಗೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಾಗ್ಲಿ other universities all over the world have come out with a survey report. So also Rajiv Gandhi University of Health Sciences, 30% of our youths, our students are succumbing to some kind of a addiction, substance addiction. It could be drugs, it could be tobacco. ಇನ್ನೊಂದು ಅತ್ಯಂತ ಸಮಸ್ಯೆಯನ್ನು ತಂದಿರ್ತಕ್ಕಂಥದ್ದು ಗುಟ್ಕಾ. ಈ ಭಾಗದಲ್ಲಿ ಬೀದರಲ್ಲಿ gutka, chewing paan, chewing gutka, tobacco form, non smoking form. ನನಗೆ ಮಾಹಿತಿ ಬಂದಿರೋ ಪ್ರಕಾರ ಸುಮಾರು 22 ಕಂಪನಿಗಳು ಹೈದರಾಬಾದಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾವೆ ಗುಟ್ಕಾದಲ್ಲಿ. ಇದು ಕ್ಯಾನ್ಸರ್ಗೆ ಮೂಲ ಕಾರಣ ತಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಈ ಗುಟ್ಕಾ ಆಗ್ಲಿ, ಟೊಬ್ಯಾಕೋ ಆಗ್ಲಿ, ಮಾದಕ ವಸ್ತುಗಳಾಗ್ಲಿ ಯಾರನ್ನೂ ಬಿಟ್ಟಿಲ್ಲ, including our health education students. That's the worrying part. ಈಗ ನಿಮಗೆ ಬರೇ ಎಜುಕೇಶನ್ ಮಾಡಿ ನೀವು ಪ್ರೊಫೆಷನಲ್ ಕೋರ್ಸ್ ಮಾಡ್ಲಿಕ್ಕಲ್ಲ ನಾವು ರಾಜೀವ್ ಗಾಂಧಿ ಯೂನಿವರ್ಸಿಟಿ ತೊಡಗಿಸ್ಕೊಂಡಿರೋದು. ನೀವೆಲ್ಲರೂ ಇಲ್ಲಿಂದ ಆಚೆಗೆ ಬಂದ ಮೇಲೆ ಉತ್ತಮ ಪ್ರಜೆಗಳಾಗಬೇಕು, ಒಂದು ಮಾದರಿ ಪ್ರಜೆಗಳಾಗಬೇಕು. You should be a role model to the society, not only through your profession but also with your deeds and the way you function in the society, inspiring others. That is why your life modification is very, very important. You should all lead a healthy life. You should inculcate in your practice every day, doing good exercises. Our minister himself is a very good tennis player. Every day he practices. He is always seen in the track suit, not just because of the show. I know he is very, very health conscious. ಅವ್ರು ಯಾವುದೇ ಪೊಸಿಷನ್ ಇದ್ರೂ ಕೂಡ ನೀವು ಕೂಡ ನಿಮ್ಮ ಮಾನಸಿಕ ದೈಹಿಕ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಲೈಫ್ ಸ್ಟೈಲ್ ಬಗ್ಗೆ ಗಮನ ಕೊಡಬೇಕು. The food that we eat is adulterated, the water we drink is polluted, the air we are breathing is also polluted, as you see. So even drugs which are sold by many companies, as our honorable minister put it, is also poisonous. ನಾವು ಈ ಸಮಾಜದ ಬೇಕು ಬೇಡಗಳನ್ನ ನೋಡಿಕೊಂಡು ನಮ್ಮ ಲೈಫ್ ಸ್ಟೈಲ್ ಹೇಗಿರ್ಬೇಕು ಮತ್ತು ಸಮಾಜದ ಸ್ವಾಸ್ಥ್ಯ ಹೇಗಿರ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕು. ಹಾಗಾಗಿ ಈ ಮಾದಕ ವಸ್ತುಗಳಿಂದ ದೂರ ಇಡ್ಲಿಕ್ಕೆ ರಾಜೀವ್ ಗಾಂಧಿ ಅಭಿಯಾನವನ್ನ ಶುರು ಮಾಡಿದೆ. ಪ್ರತಿ ಕಾಲೇಜಿನಲ್ಲಿ ಒಂದು ವಿಜಿಲೆನ್ಸ್ ಕಮಿಟಿ ಮಾಡಿ ಅದರಲ್ಲಿ ಮುಖ್ಯಸ್ಥರು ಮತ್ತು ವಿದ್ಯಾರ್ಥಿಗಳ ಪ್ರತಿನಿಧಿಗಳು ಹಾಗೂ NCB ಅವರು, ನಾರ್ಕೋಟಿಕ್ ಬ್ಯೂರೋ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಮತ್ತು ವಿದ್ಯಾರ್ಥಿಗಳ ತಂದೆ ತಾಯಿಗಳು ಇದರಲ್ಲಿ ವಿಜಿಲೆನ್ಸ್ ಕಮಿಟಿನಲ್ಲಿ, ಟಾಸ್ಕ್ ಫೋರ್ಸ್ ಕಮಿಟಿನಲ್ಲಿ ಇರೋ ತನಕ ಮಾಡಿ 500 ಮೀಟರ್ಸ್ ದೂರದಲ್ಲಿ ಕಾಲೇಜಿನಲ್ಲಿ ಈ ಯಾವುದೇ ಮಾದಕ ವಸ್ತುಗಳನ್ನ ಸೇಲ್ ಮಾಡದೇ ಇದ್ದಾಗೆ ನೋಡಿಕೊಂಡು ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಪ್ರತಿ 6 ತಿಂಗಳಿಗೆ ಒಮ್ಮೆ ರಿಪೋರ್ಟ್ ಕಳಿಸೋ ತರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೂ ಪ್ರತಿ ಮೆಡಿಕಲ್ ಕಾಲೇಜಿನಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ವೆಲ್ನೆಸ್ ಕ್ಲಿನಿಕ್ ಮಾಡಿ ಎಲ್ಲರಿಗೂ ಹೆಲ್ತ್ ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡಿ for all the students. We want to keep you very healthy mentally and physically. ಅದನ್ನು ಕೂಡ ಮಾಡ್ತಾ ಇದ್ದೇವೆ. ಮತ್ತು Yoga for every student and teacher. We are introducing comprehensive yoga for 40 minutes, which will make you come out of this addiction, depression and your stress. That is also part of our initiative from Rajiv Gandhi University of Health Sciences. ಇದಕ್ಕೆಲ್ಲ ತಾವು ಕೈ ಜೋಡಿಸ್ತೀರಿ. ಇವತ್ತು ಕಾಲೇಜಿನ ಎಲ್ಲ ಪ್ರಾಂಶುಪಾಲರು, ಮುಖ್ಯಸ್ಥರು ಬಂದು ಇಂಥ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸಿ ನಿಮ್ಗೆಲ್ಲರಿಗೂ ಅರಿವು ಮೂಡಿಸಬೇಕು, to educate you, bring in awareness amongst you, and also you should indulge in healthy nation and healthy society. ಅದನ್ನು ಮಾಡಿರೋದಕ್ಕೆ ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಅವ್ರಿಗೆಲ್ಲರಿಗೂ ಅಭಾರಿಯಾಗಿದ್ದೇನೆ, ಋಣಿಯಾಗಿದ್ದೇನೆ. ಇದಲ್ಲದೆ ಆರ್ಗನ್ ಡೊನೇಷನ್ ಪ್ಲೆಡ್ಜ್ಗೋಸ್ಕರ ತಾವೆಲ್ಲರೂ ಕೈ ಜೋಡಿಸ್ಬೇಕು. If one person dies or declared brain dead, they can donate for 8 people and other tissues for so many people. So ಈ ಅಂಗಾಂಗ ದಾನವನ್ನು ಕೂಡ ನಮ್ಮ ಶ್ರೇಷ್ಠ ದಾನ, ಇದರಲ್ಲೂ ಕೂಡ ನೀವೆಲ್ಲ ಪ್ರತಿಜ್ಞೆ ತಗೊಂಡ್ಬೇಕು. We cannot force, but we can only initiate and inspire you. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸ್ತೀರಿ ಅಂತ ನಂಬ್ಕೊಂಡು ಇವತ್ತು ನಮ್ಮ will request our honourable minister, DC madam, and also our honourable superintendent of police and our syndicate members and all the stakeholders here who have assembled here to inaugurate this march walkathon, and which ends in BRIMS, and we'll have a program there.
एक ही बार पीछे जाओ, नहीं तो हमारे को अटैक जाएंगे।
ಎಲ್ಲರೂ ಒಂದ್ ಬಾರಿ ಜೋರಾಗಿ ಹೇಳಿ, ನಶಾ ಮುಕ್ತ್ ಭಾರತ್.
ಸರ್ ಮುಂದ್ ಸರ್, ಇನ್ನೊಂದ್ ಸ್ವಲ್ಪ ಮುಂದ್ ಸರ್.
ಜೋರಾಗಿ ಹೇಳ್ಬೇಕು, ನಶಾ ಮುಕ್ತ್ ಭಾರತ್,
ಸರ್ ಸರ್ ಮುಂದ್ ಸರ್.
ಸಶಕ್ತ ಭಾರತ್, ನಶಾ ಮುಕ್ತ್ ಕರ್ನಾಟಕ, ಸಶಕ್ತ ಕರ್ನಾಟಕ, ನಶಾ ಮುಕ್ತ್ RGUHS, ಸ್ವಾಸ್ಥ್ಯ ಸಮಾಜ್. ನಮಸ್ಕಾರ.
ಇವಾಗ ಬಲೂನನ್ನು ಗಾಳಿಯಲ್ಲಿ ಹಾರಿಸುವ ಮುಖಾಂತರ ಈ ಒಂದು ಜಾಥಾಕ್ಕೆ ಚಾಲನ ಕೊಡಲಿದ್ದಾರೆ ಮಾನ್ಯ ಶ್ರೀ ಸಂತೋಷ್ ಲಾಡ್ ಸರ್ ಅವರು. ಗಾಳಿಯಲ್ಲಿ ಜೋರ ಚಪ್ಪಾಳಿ.